ಈ ದಿನ ನನ್ನ ಹೆಸರು ಜಯಮ್ಮ, ಎಂ ಜಯಮ್ಮ ಅಂತ, ಎ ಟಿ ಸಿಯ ಅಂಗನವಾಡಿ ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿ. ಏನು ಬಹು ಮುಖ್ಯವಾಗಿ ನಾವು ಅಂಗನವಾಡಿ ಎಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು ಮತ್ತು ಸಹಾಯಕಿಯರಿಗೆ ಗ್ರಾಚ್ಯುಟಿಯನ್ನು ಕೊಡಬೇಕಂತ ಹೇಳಿದ್ವಿ. ಅದರ ಬಗ್ಗೆ ಈಗಾಗಲೇ ನಮ್ಮ ನಾಯಕರು ಮಾತಾಡಿದ್ದಾರೆ ಟಿ ಯು ಸಿ ಸಿಯ. ನಾನು ಇದರಲ್ಲಿ ಹೇಳಕ್ಕೆ ಏನು ಇಷ್ಟಪಡ್ತೇನೆ ಅಂದರೆ, ಇವತ್ತು ಆಹಾರ ಅಂತ ಇದೆ. ಆಹಾರವನ್ನ ಮಕ್ಕಳು ತಿಂದೇ ಇರತಕ್ಕಂಥ ಪರಿಸ್ಥಿತಿಗೆ, ಗರ್ಭಿಣಿ ಬಾಣಂತಿಯರಾಗಲಿ ಮಕ್ಕಳಾಗ್ಲಿ ತಿಂದೇ ಅಂತ ಪರಿಸ್ಥಿತಿ ಇದೆ. ತಮಿಳುನಾಡುಗಳಿಂದ ತರತಕ್ಕಂಥ ಎ ಆರ್ ಎಫ್ ಹಿಂದೆ ಕೂಡ ಇತ್ತು. ಅದನ್ನ ನಾವು ಹೋಗ್ಲಾಡಿಸಿ ಹೋರಾಟದ ಮುಖಾಂತರ ಸ್ಥಳೀಯ ಆಹಾರ ಕೊಡ್ಬೇಕಂತೇಳಿ ಏನಿತ್ತು ಅದ್ರ ಬಗ್ಗೆ ಯಾವುದೇ ಚರ್ಚೆ, ಏನೇ ಬದಲಾವಣೆ ಆಗ್ಬೇಕಂದ್ರೆ ಹಿಂದಿನ ಹಿಂದಿನ ಸರ್ಕಾರಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಏನು ನಾವು ಫೀಲ್ಡಲ್ಲಿ ನೋಡ್ತಾ ಇರ್ತೇವೆ, ವಿಚಾರವನ್ನ ತಿಳ್ಕೊಂಡಿರ್ತೇವೆ, ನಮ್ಮ ಜೊತೆ ಚರ್ಚೆ ಮಾಡಿ ಇವತ್ತು ಸ್ಥಳೀಯವಾಗಿ ಯಾವ ಆಹಾರ ಇದೆ, ಮಗುಗೆ ಯಾವ ರೀತಿಯ ಆಹಾರ ಕೊಟ್ರೆ ಒಳ್ಳೇದು, ಇವತ್ತು ಗೋಧಿ ಉತ್ಪನ್ನದ ಆಹಾರ ಯಾವ ವಿಟಮಿನ್ ಇದೆ ಅಂತ ನೀವು ತಾವೆಲ್ಲರೂ ಕೂಡ ನೋಡ್ಬೇಕು, ಯಾವ ತಜ್ಞರು ಇವರಿಗೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ನೋಡ್ಬೇಕು. ಏನ್ ಹೇಳ್ತಾರೆ ಹೆಬ್ಬಾಳ್ಕರ್ ಅವರು ಅಂದ್ರೆ, ಕೇಂದ್ರ ಸರ್ಕಾರ ಗೋಧಿಯನ್ನ ತಗೊಳ್ಳೇಬೇಕು ಅಂತ ಒಂದು ಆರ್ಡರ್ ಇದೆ ಅಂತ ಹೇಳ್ತಿದ್ದಾರೆ. ನಾವು ಕೂಡ ಬೇರೆ ರಾಜ್ಯಗಳಲ್ಲಿ ತಗೊಳ್ತಾ ಇದ್ದೇವೆ. ಎಲ್ಲೂ ಕೂಡ ಗೋಧಿ ಉತ್ಪನ್ನವನ್ನ ಚಿಕ್ಕ ಮಕ್ಕಳಿಗೆ ಕೊಡೋದು ಸರಿನಾ ಅಂತ ಇವತ್ತು ಈ ಮುಖಾಂತರ ಕೇಳ್ತಾ ಇದ್ದೇವೆ. ಹಾಗೆ ಆ ಗೋಧಿ ನುಚ್ಚಿನಲ್ಲಿ ಹುಳ ಮತ್ತೆ ಏನು ಆ ಸಾಂಬಾರ್ ಪುಡಿ, ಉಪ್ಪಿಟ್ಟು ಮಾಡೋದಕ್ಕೆ ಎಲ್ಲಾದ್ರೂ ಸಾಂಬಾರ್ ಪುಡಿ ಹಾಕ್ತಾರಾ? ಆ ಇದು ಕೊಡ್ತಾ ಇದ್ದಾರೆ. ಆ ಸಾಂಬಾರ್ ಪುಡಿಯಲ್ಲಿ ಮಣ್ಣು ಮಣ್ಣು ಬರ್ತಾ ಇದೆ. ನಾವು ಇದೇ ಒಂದು ಹೋರಾಟವನ್ನ ಎ ಟಿ ಸಿಯಿಂದ ಇಟ್ಕೊಂಡು ನಮ್ಮ ಏನು ಹೋರಾಟದ ಜಾಗಕ್ಕೆ ಊರಲ್ಲಿ ಇದ್ರೂ ಕೂಡ ಬರದೇ ಇದ್ದಿದ್ರಿಂದ ನಾವು ಎದ್ದೊಳೋದಿಲ್ಲ ಅಂದಾಗ ಅಲ್ಲಿನ ವಿಶೇಷ ಅಧಿಕಾರಿ ಬಂದು ನಿಮ್ಗೆ ಒಂದು ಬೇರೆ ಸಭೆ ಮಾಡಿಸ್ತೇವೆ ಅಂತ ಹೇಳಿ ಆ ಸಭೆಯನ್ನ ಮಾಡಿದಂತೂ ಹೇಳಿದ್ರೆ ಅದು ಬೇಜಾರಿನ ವಿಷಯ. ಆದ್ರೂ ಆಗ ಬಂದು ಮಾತಾಡಬೇಕು ಅನ್ನೋದಕ್ಕೂ ಮಾತಾಡುವಾಗ ಒಬ್ರು ಎಂ ಎಲ್ ಎಗಳೆಲ್ಲ ಒಂದೊಂದು ವಹಿಸ್ಕೊಂಡು ಒಬ್ರು ಏನು ಖಾರ ಪುಡಿಯನ್ನ ಸಪ್ಲೈ ಮಾಡಕ್ ಇದ್ ಮಾಡ್ತಾರೆ, ಇನ್ನೊಬ್ರು ಇದೆ, ಈ ರೀತಿ ಆಹಾರಗಳನ್ನೆಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ. ಅದು ಉತ್ತಮವಾದನ್ನ ಸಪ್ಲೈ ಮಾಡ್ಲಿ, ಸಪ್ಲೈದಾರ ಯಾರೇ ಆಗಿರ್ಲಿ. ಇವತ್ತೇನು ಆಹಾರ ತಿನ್ಬೇಕು, ಮಕ್ಕಳ ಅಪೌಷ್ಟಿಕತೆಯನ್ನು ಹೋಗ್ಲಾಡಿಸ್ಬೇಕು ಅಂತ ಇರ್ತಕ್ಕಂಥ ವ್ಯವಸ್ಥೆಯನ್ನ ಇವ್ರು ಇನ್ನೂ ಅಪೌಷ್ಟಿಕತೆಗೆ ತಳ್ತಾ ಇದ್ದಾರೆ ಅಂದ್ರೆ ನೀವು ನಾವೆಲ್ಲ ಅರ್ಥ ಮಾಡ್ಕೊಂಡು ಬರೀ ನಾವು ಸಂಬಳಕ್ಕಾಗಿ ಮತ್ತೇನೋ ನಮ್ಮ ಗ್ರಾಚ್ಯುಟಿಗಾಗಿ ನಮ್ಮ ಹೆಣ್ಮಕ್ಳಿಗೆ ಹಕ್ಕು ಕೇಳೋದ್ರ ಜೊತೆಗೆ ಈ ಸಮಾಜದ ಗರ್ಭಿಣಿಯರ, ಬಾಣಂತಿಯರ, ಮಕ್ಕಳ ಸರ್ವತೋಮುಖ ಬೆಳಕಿಗೆ ಬೆಳವಣಿಗೆಗೆ ಇರ್ತಕ್ಕಂಥ ವ್ಯವಸ್ಥೆಗೆ ಪೂರಕ ಪೌಷ್ಟಿಕ ಆಹಾರ ಇದೆ. ಇದನ್ನ ಇವರು ಇಷ್ಟು ಕಳಪೆಯಾಗಿ ಕೊಡ್ತಾ ಇದ್ದಾರೆ ಅಂದ್ರೆ ಒಂದು ತಿಂಗಳಿಗೆ ಎರಡು ತಿಂಗಳು ಮೂರು ತಿಂಗಳು ಬರೋದಿಲ್ಲ, ಒಂದೇ ಸಾರಿ ಮೂರು ತಿಂಗಳು ತಂದಾಕ್ತಾರೆ. ಆಗ ಆ ತಿಂಗಳುಗಳಲ್ಲಿ ಕಾರ್ಯಕರ್ತೆ ಯಾವ ರೀತಿ ಆ ಮಕ್ಕಳಿಗೆ ಆಹಾರವನ್ನ ಬಡಿಸ್ಬೇಕು, ಎಲ್ಲಿ ತಂದು ಮಾಡ್ಬೇಕು, ಹೇಗ್ ಮಾಡ್ಬೇಕು? ಆ ಮೊಟ್ಟೆ ಹಣ, ತಾವೆಲ್ಲ ಮೊಟ್ಟೆನಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮೊಟ್ಟೆ ಕಿತ್ಕೊಳ್ತಿದ್ದಾಳೆ ಅಂತ ನೋಡ್ತಾ ಇದ್ರಿ. ಸಾರ್ವಜನಿಕ ಹಬ್ಬಗಳು ಬರ್ತವೆ, ಹಬ್ಬಗಳಲ್ಲಿ ಮಕ್ಕಳೇ ಬರೋದಿಲ್ಲ. ಅವತ್ತು ಅಲ್ಲಿ ನಾಗರ ಪಂಚಮಿ ನಮಗೆ ತಿಳಿದಂತ ವಿಷಯ. ಅಲ್ಲಿ ನಾಗರ ಪಂಚಮಿಯಲ್ಲಿ ಮಕ್ಕಳು ಯಾರು ತಿನ್ನಿಸಬಾರ್ದು ಅಂತ ಇರೋದು. ನಮಗೊಂದು ಪೋಷಣ್ ಟ್ರ್ಯಾಕ್ ಬಂದಿದೆ ಈಗ. ಆ ಪೋಷಣ್ ಟ್ರ್ಯಾಕ್ ಅಲ್ಲಿ ಪ್ರತಿದಿನ ನಾನು ಏನ್ ಆಹಾರ ಕೊಡ್ತೀನಿ, ಹೇಗ್ ಕೊಡ್ತೀನಿ, ಫೋಟೋ ಹಾಕ್ಬೇಕು, ಇಲ್ಲ ಅಂದ್ರೆ ಕಷ್ಟ. ಹಂಗಾಗಿ ಆಕೆ ಕೊಡೋದು ಬೇಯಿಸದೇ ಇರೋ ಮೊಟ್ಟೆಯನ್ನ ಕೈಯಲ್ಲಿ ಕೊಟ್ಟಿದ್ದು, ಅದು ತಪ್ಪು. ನಾವಂತೂ ಅದನ್ನ ಖಂಡಿಸ್ತೀವಿ. ಆದ್ರೆ ಅಧಿಕಾರಿಗೋಸ್ಕರ ಮಕ್ಕಳಲ್ಲಿ ಸ್ಥಳೀಯವಾಗಿ ತಿಂದೇ ಇರೋದ್ರಿಂದ ಕೊಡಬೇಡಿ ಅಂದಿದ್ರಿಂದ ಆ ಮೊಟ್ಟೆಯನ್ನ ಕೊಟ್ಟಂಗ್ ಕೊಟ್ಟು ಫೋಟೋ ತೆಗೆಯಕ್ಕೋಸ್ಕರ ಮಾಡಿರುವಂತ ಕೆಲಸ ಅಂತ ನಮ್ಗೆ ತಿಳಿದು ಬಂದಿದೆ. ನಾವು ಈ ಮುಖಾಂತರ ಹೇಳಕ್ ಇಷ್ಟಪಡ್ತೇನೆ, ಇವತ್ತು ಕಾರ್ಯಕರ್ತೆಯರೇನಾದ್ರೂ ಅಡ್ಡದಾರಿ ಹಿಡಿದಿದ್ದಾರೆ ಅಂದ್ರೆ ಅಧಿಕಾರಿಗಳ ವೈಫಲ್ಯ. ಇವತ್ತು ಆ ಉತ್ತರ ಕರ್ನಾಟಕದ ಭಾಗದಲ್ಲಿ ನಾವು ವಿಜಯಪುರಕ್ಕೆ ಹೋಗಿದ್ದೆ. ಅಲ್ಲಿ ಹೋಗಿದ್ದಾಗ ಯಾಕೆ ನೀವು ಮೊಟ್ಟೆಯನ್ನ ಹತ್ತು ಸಪ್ಲೈ ಮಾಡಿ ಇಪ್ಪತ್ತೈದಕ್ಕೆ ಬಿಲ್ ತಗೊಳ್ತಾರೆ, ಹತ್ತು ಮೊಟ್ಟೆಯನ್ನ ಅಂಗನವಾಡಿ ಕಾರ್ಯಕರ್ತೆ ಹೆಂಗ್ ಹಂಚ್ತಾಳೆ, ಹೇಗ್ ಕೊಡ್ತಾಳೆ? ಇಪ್ಪತ್ತೈದು ಮೊಟ್ಟೆ ಬಿಲ್ಲು ಅಧಿಕಾರಿ ತಗೊಳ್ತಾರೆ. ಹಂಗಂದ್ರೆ ಹೇಳ್ತಾರೆ ನಾವು ಎಂ ಎಲ್ ಎಗಳಿಗೆಲ್ಲ ಕೊಡ್ಬೇಕು, ಇಲ್ಲಿ ನಡೆಯೋದೇ ಹೀಗೆ ಅನ್ನೋದಾದ್ರೆ ಜನಪ್ರತಿನಿಧಿಗಳಾದ ನೀವು ಜನರಿಂದ ಓಟ್ ಹಾಕಿಸ್ಕೊಂಡು ಬಂದು ಅವರ ಹಣವನ್ನ ಮಕ್ಕಳಿಂದ ಕಿತ್ಕೊಂಡು ತಿನ್ನುವಂತ ಕೆಲಸವನ್ನ ಅಧಿಕಾರಿಗಳ ಮುಖಾಂತರ ಮಾಡ್ತಾ, ಅಧಿಕಾರಿಗಳ ಬಗ್ಗೆ ಯಾವುದೇ ದೂರು ಕೊಟ್ಟರು ಇಲ್ಲಿವರೆಗೂ ಕೂಡ ಹೆಬ್ಬಾಳ್ಕರ್ ಅವರು ಆ ಅಧಿಕಾರಿಗೆ ನಾನು ಏನ್ ಕ್ರಮ ತಗೊಂಡಿದ್ದೀನಿ ಅಂತ ಒಂದು ಸಂಘಟನೆಗೆ ಒಂದು ಪತ್ರ ಕೂಡ ಬರಲಿಲ್ಲ, ಚರ್ಚೆ ಕೂಡ ಆಗ್ಲಿಲ್ಲ. ಇಂಥ ಭ್ರಷ್ಟಾಚಾರ ತುಂಬಾ ನಡೀತಾ ಇದೆ ನಮ್ಮ ಇಲಾಖೆಯಲ್ಲಿ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. ಯಾಕೆ ಅಂದ್ರೆ ಈ ಒಂದು ಹೋರಾಟಗಾರರು ವಾಯ್ಸ್ ಎತ್ತಬಾರದು, ಯಾರು ಇವರ ಚೇಲಗಳಾಗಿರ್ತಾರೆ ಅವರನ್ನು ಕರ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ. ಇವತ್ತು ಸಮವಸ್ತ್ರ ಕೊಟ್ಟಿದ್ದಾರೆ, ಐನೂರು ರೂಪಾಯಿ ಇದೆ, ಅದನ್ನ ನೋಡಿದ್ರೆ ಮೈ ಮೇಲೆ ಹಾಕೊಳಕ್ ಆಗ್ತಾ ಇಲ್ಲ. ಇಂಥ ಅವ್ಯವಸ್ಥೆಗಳು ಎಲ್ಲ ಲೂಟಿ ಹೊಡೆಯತಕ್ಕಂಥ ಕೆಲಸಗಳಾಗ್ತಾ ಇದ್ದಾವೆ. ನಾವ್ ಯಾರು ಇವತ್ತು ಗಂಡಿಸ್ತಾ ಇದೀವಿ ಅವರನ್ನ ಕರೆದು ಮಾತಾಡಕ್ ಅವ್ರು ತಯಾರಿಲ್ಲ. ನೀವು ನೋಡಿದಾಗ ಇವತ್ತು ನಾವೇನು ಚಟಗಾರರಲ್ಲ, ಕಾಮ್ರೇಡ್ ಹೇಳ್ದಾಗೆ ಹತ್ತೊಂಬತ್ತನೇ ತಾರೀಕಿಗೆ ಹೋರಾಟಕ್ಕೆ ಕರೆ ಕೊಟ್ಟಿರೋದು. ಇವತ್ತು ಈ ಪೋಷಕರು ಅಂಗನವಾಡಿ ಟೀಚರ್ ಹತ್ರ ವಾದ ಮಾಡಬಾರ್ದು, ಇವತ್ತು ಸರ್ಕಾರದ ವಾದ ಮಾಡೋದಕ್ಕೆ ನಾವು ಮಕ್ಕಳ ಪರವಾಗಿ, ಮಕ್ಕಳ ಶಿಕ್ಷಣದ ಪರವಾಗಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಯಾಕೆಂದ್ರೆ L K G U K G ಇನ್ನೂರ ಐವತ್ತು ತೆಗೆದಿದ್ದಾರೆ, ಅಲ್ಲಿ ಆ ಮಕ್ಕಳಿಗೆ ಇನ್ನೂರ ಐವತ್ತು ಸೆಂಟ್ರಿಗೆ ಇವರು ಪುಸ್ತಕವನ್ನ ಕರೆಕ್ಟ್ ಆಗಿ ಕೊಟ್ಟಿಲ್ಲ, ಇನ್ನೂರ ಐವತ್ತು ಸೆಂಟ್ರಿಗೆ ಇರ್ತಕ್ಕಂಥ ಮಕ್ಕಳಿಗೆ ಯೂನಿಫಾರ್ಮ್ ಕರೆಕ್ಟ್ ಆಗಿ ಕೊಟ್ಟಿಲ್ಲ. ಆ ಶಿಕ್ಷಕರಿಗೆ ಒಂದು ಉತ್ತಮ ತರಬೇತಿ ಬೇಕಲ್ವಾ? ಇಷ್ಟು ದಿನ ನಾವು ಪೂರಕ ಪೌಷ್ಟಿಕ ಆಹಾರವನ್ನ ಕೊಡ್ತಾ, ನೀವು ಹೇಳ್ತಕ್ಕಂಥ ಸರ್ವೆಗಳನ್ನ ಮಾಡ್ತಾ, ಮತ್ತೆ ಏನಿವತ್ತು ಪೋಷಣ ಅಭಿಯಾನ ಅಂತ ಬರ್ತಾ ಇದೆ, ಪ್ರತಿದಿನ ಗರ್ಭಿಣಿ ಬಾಣಂತಿಯರಿಗೆ ಒಂದು ಶ್ರೀಮಂತ ಕಾರ್ಯಕ್ರಮ, ಅವೇರ್ನೆಸ್, ಮತ್ತೆ ಏನು ಬಾಲ್ಯ ವಿವಾಹದ ಬಗ್ಗೆ ಅವೇರ್ನೆಸ್, ಈ ರೀತಿ ಕಾರ್ಯಕ್ರಮವನ್ನ ಪ್ರತಿದಿನ ಮಾಡಿಸ್ತಾ ಇದ್ದಾರೆ. ಅದನ್ನ ಫೋಟೋ ಹಾಕ್ಬೇಕು, ಅದಕ್ಕೆ ಒಂದು ರೂಪಾಯಿ ಕೊಡೋದಿಲ್ಲ. ಕಂಟೆನೆನ್ಸಿ ಅಂತ ಆಗ್ಲಿ ಪ್ರತಿಯೊಂದು ಇದರಲ್ಲೂ ಇದನ್ನ ನಾವು ಹತ್ತೊಂಬತ್ತನೇ ತಾರೀಕಿಗೆ ನಿಮಗೆ ಪೂರ್ಣ ಪ್ರಮಾಣದ ಮಾಹಿತಿಯನ್ನ ಇಲಾಖೆ ಕೊಡ್ತಕ್ಕಂಥ ಬೇಡಿಕೆಗಳಿದ್ದಾವೆ, ಕೊಡ್ತೇವೆ. ಇವತ್ತು ಬಹುಮುಖ್ಯವಾಗಿ ಏನು ಐದು ಬೇಡಿಕೆಗಳಿದೆ, ಇದು ಸರ್ಕಾರದ ಪಾಲಿಸಿ ಮ್ಯಾಟರ್. ಇದ್ರೊಳಗಡೆ ಈ ಐದು ಬೇಡಿಕೆಗಳ ಜೊತೆಗೆ ಇಲಾಖೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಾವು ಹತ್ತೊಂಬತ್ತನೇ ತಾರೀಕಿನ ಇದರೊಳಗಡೆ ಪೂರ್ಣ ಪ್ರಮಾಣದಲ್ಲಿ ತಮಗೆ ಗಮನವನ್ನು ಸೆಳೀತೇವೆ.